ಹೆಂಗಿದೆ ಸರ್ ಸಿನಿಮಾ?
ಸೂಪರ್ ಐತೆ ಸಿನಿಮಾ. ಒಂದು ಮೆಸೇಜ್ ಐತೆ ಸಿನಿಮಾದಲ್ಲಿ. ಒಂದ್ಸತಿ ನೋಡ್ರೆ ಇನ್ನೊಂದ್ಸತಿ ಬಂದು ನೋಡ್ತಾರೆ. ಫ್ಯಾಮಿಲಿ ಜೊತೆನಲ್ಲಿ ಬನ್ರಿ, ನೋಡ್ರಿ. ಫಿಲಿಮ್ ಒಳ್ಳೆ ಐತೆ ಫಿಲಿಮ್ ಜಸ್ಟಿಸ್.
ನಿಮ್ಮ ಜೊತೆಯಲ್ಲಿ ನಮ್ಮ ಹೀರೋ ಆಗಿರೋ ವ್ಯಕ್ತಿ ಮತ್ತೆ ಇಲ್ಲಿ ಚೇತನ್ ಸರ್ ಅವರು ಬಂದಿದ್ದಾರೆ. ಸರ್, ನಿಮ್ಮ ಅಭಿಮಾನಿಗೆ ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, 100% ಸಿನಿಮಾದಲ್ಲಿ ಪ್ರತಿಯೊಬ್ಬರಿಗೂ ಒಳ್ಳೆ ಕಂಟೆಂಟ್ ಇದೆ. ಒಳ್ಳೆ ಫ್ಯಾಮಿಲಿ ನೋಡುವಂಥ ಸಬ್ಜೆಕ್ಟು. ನಮ್ಮ ಸಿನಿಮಾಗೆ UA+ 16+ certificate ಸಿಕ್ಕಿದೆ. ಅಂದರೆ 16ನೇ ವರ್ಷದ ಮಕ್ಕಳಿಂದ ಹಿಡಿದು 60 ವರ್ಷದ ವಯಸ್ಸಾಗಿರೋರು ಎಲ್ಲರೂ ನೋಡ್ಬೋದು ನಮ್ಮ ಸಿನಿಮಾನ. ಸಿನಿಮಾದಲ್ಲಿ ಒಳ್ಳೆ ಕಂಟೆಂಟ್ ಇದೆ. ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ ನೋಡಿ, ಎಲ್ಲ ಬಂದು ಸಿನಿಮಾ ನೋಡಿ ಒಳ್ಳೊಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಇವ್ರ ರಿವ್ಯೂಸ್ನೆಲ್ಲ ತಗೊಳ್ಳಿ, ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಸರ್, ಯಾವ ಥರ ಐತೆ ಸಿನಿಮಾ ಸರ್?
ಸೂಪರ್ ಆಗೈತೆ. ರೇಪಿಸ್ಟ್ ಬಗ್ಗೆ ಆಕ್ಟಿಂಗು ಅದು ಸಾರ್ ಅವರು ಪೊಲೀಸ್ ಆಕ್ಟಿಂಗ್ ಮಾಡೋವ್ರೆ, ನಮ್ಮ ಹೀರೋ ಮಾಡೋವ್ರೆ, ನಮ್ಮ ವಾಂಟೆಡ್ ಅವರು, ನಮ್ಮ ಸಲ್ಮಾನ್ ಅವರು, ಸುಹೇಲ್ ಅವರು ಮಾಶಾಲ್ಲ. ಒನ್ ವೀಕ್ ನೋಡಿದ್ರೆ ಇನ್ ಒನ್ ವೀಕ್ ಬಂದು ನೋಡ್ಬೇಕು ಪಿಕ್ಚರು, ಹಂಗೈತೆ ಸೂಪರ್ ಆಗ. ನೆಕ್ಸ್ಟ್ ಶೋನೇ ಬಂದ್ಬಿಡ್ತೀರಿ, ಹಂಗೈತೆ ಸೂಪರು. ಸಾರ್ ಆಕ್ಟಿಂಗು ಜಬರ್ದಸ್ತ್ ಐತೆ, ಬಂದು ನೋಡ್ರಿ. ನಾಸಿರ್ ಬೈ, ನಾಸಿರ್ ಬೈನು.
ನಿಮ್ಮ ಮುಖಾಂತರ ಜನಗಳಿಗೆ ಏನು ನೀವು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಇಷ್ಟಪಡೋದು ಏನಂದರೆ, ಫಿಲ್ಮ ಮೆಸೇಜ್ ಚೆನ್ನಾಗೈತೆ. ಇವಾಗ ಸಿನಿಮಾ ಮೊನ್ನ ತುಂಬ ತುಂಬ ಚೆನ್ನಾಗೈತೆ. ನಮ್ಮ ಹೀರೋ ಇದ್ದಾರೆ, ನಮ್ಮ ಸಾಹೇಬರು ಪೊಲೀಸ್ ಆಕ್ಟಿಂಗ್ ಮಾಡಿದ್ದಾರೆ, ಇವರು ವಾಂಟೆಡ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ನಾಸಿರ್ ಭಯ್ಯ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ನಾಸಿರ್
ಒಳ್ಳೆ ಮೆಸೇಜ್, ಒಳ್ಳೆ ಫಿಲಿಮ್ ಮೂವೀಸ್, ಹೋಗಿ ನೋಡ್ಕೊಳ್ಬೇಕು ಫಿಲಿಮು, ಚೆನ್ನಾಗೈತೆ ಫಿಲಿಮು.
ಸರ್.
ಹೇ ಮಾಲ್ವಿನ್, ಏನು ಲವಲ್ಲು ಮ್ಯಾಥಮೆಟಿಕ್ಸಾ?
ಏನು?
ಅವಾಗಿಂದ ನನ್ನ ಮಕ್ಕಳು ಮುಡುಗಿನ ರೇಗಿಸ್ತವ್ರು. ಏನೋ ಐ ಏನೋ ಏನ್ ನಿಮ್ದು? ಯಾರು ಗೊತ್ತಾ ನಾನು? ನನ್ನ ಪ್ರೀ ಪ್ರಿ ಯೂಸರ್ನಲ್ಲಿ ಬಗಳೋಗಲ್ಲಿ ಜೋಬಿಯ ದಸ್ತಾಂ ಪಿಕ್ಚರ್ಗೆ ಬಸ್ತಾಂ ಅಂತ ಮಾಫಿಯಾ ಅಂತ ಗುಲ್ಲಿ ಗೊತ್ತಾಯ್ತಾ?
ಏಯ್, ಚೆನ್ನ ಒಂದಂದ್ರೆ ಇಟ್ಟಿನಿ ಗುನ್ನ. ಚೆನ್ನಾಗಿರೋ ಫೇಸು ಆಮೇಲೆ ಚೆನ್ನಾಗ್ ಮಸಾಲ ಆಗ್ಬಿಡುತ್ತೆ ಮಗ.
हमारी गली में आपको हमारी गली हमना मियां.
ಏಯ್, ಇಲ್ಲಿ ಗಿಲ್ಲಿ ಅಂದ್ರೆ ಗಿಲ್ಲಿ ದಾನ ಆಡ್ಬಿಡ್ತೀನಿ. ಓಡ, ಕಳ್ಸ್ಬೇಡ, ಹೋಗು.
ಇಲ್ಲೇ ಇರೋ, ಬರ್ತೀನಿ.
ನಿಂಗೆ ಈಗ ಇಲ್ಲೇ ಇರ್ಬೇಕು ನೀನ್, ಇಲ್ಲೇ.
ಇಲ್ಲೇ ಇರ್ಬೇಕು ನೀನು.
ನಿಮ್ಮ ಮೂವಿ ನೋಡೋಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಫಾಲೋವರ್ಸ್ ಬಂದಿದ್ದಾರೆ. ಆದರೆ ಅವ್ರದ್ದು ಆರೋಪ, ನಿಮ್ಮ ಪೋಸ್ಟರು ಮತ್ತು ಹೈಲೈಟಿಂಗ್ ನೀವು ಸರಿಯಾಗಿ ಮಾಡಿಲ್ಲ ಅಂತ ಹೇಳ್ತಾ ಅವ್ರೆ. ನಿಮ್ಮ ಫಾಲೋವರ್ಸ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಇವರೇ ಎಲ್ಲ ನನಗೆ ಪೋಸ್ಟರ್ ಸರ್, ಇವರೇ ನನಗೆ ಮೀಡಿಯಾ, ಇವರೇ ನನಗೆ ಪ್ರತಿಯೊಂದು ಸರ್, ಇವರೇ ನನಗೆ ಎಲ್ಲ. ಇವರಿಂದಾನೇ ನಾನು ಪ್ರಚಾರ ಆಗಬೇಕು ಸರ್. ಯಾಕಂದರೆ ಹೊಸಬ್ರನ್ನ ನಾವು ಎಷ್ಟು ಪ್ರಚಾರ ಮಾಡಿದ್ರು ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಮೋಸ ಆಗ್ತಾ ಇರುತ್ತೆ ಸರ್. ಬಟ್ ಆದರೆ ಇಲ್ಲಿ ನಮ್ಗೆ ಇಷ್ಟು ಜನ ವಿತೌಟ್ ಎನಿ ಪ್ರಮೋಷನ್ ಸಪೋರ್ಟ್ ಮಾಡ್ತಾರೆ ಅಂದರೆ ತುಂಬಾ ಗ್ರೇಟ್ ಸರ್. ಅದೇ ಮತ್ತು ಈ ಮೂವಿ ತುಂಬ ಚೆನ್ನಾಗಿದೆ. ಸೊ ಅದಕ್ಕೆ ಹೇಳೋದು ನಾನು ಏನಂದರೆ, ನಾನು ಎಲ್ಲೋ ದೊಡ್ಡ ದೊಡ್ಡ ಸ್ಟಾರ್ ಹತ್ರ, ದೊಡ್ಡ ದೊಡ್ಡ ಹೀರೋಗಳ ಹತ್ರ ಹೋಗ್ತಿಲ್ಲ. ಯಾಕಂದರೆ ಇವರೇ ನನಗೆ ಎಲ್ಲ ಹೀರೋ, ಇವರೇ ನನಗೆ VFC, ಇವರೇ ನನ್ನ ಸ್ಟಾರ್ ಸರ್. ಇವರಿಂದಾನೇ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಸೊ ಹಿಂಗೆ ನಮ್ಮ ಮೂವಿ ಬಂದು ಎಲ್ಲ ಪ್ರತಿಯೊಬ್ಬರು ನೋಡಿ, ಇದು ಒಂದೇ ಮೂವಿ, ಇದರಿಂದ ಒಳ್ಳೆ ಒಳ್ಳೆ ಕಂಟೆಂಟ್ ಮೂವಿನ ಮಾಡೋದು ಪ್ಲಾನ್ ಇದೆ. ಸೊ ನೀವೆಲ್ಲ ಗೆಲ್ಸಿದ್ರೆ ನಾವು ಇನ್ನೂ ಭಾಳ ಮೂವಿ ಮಾಡಬೇಕು. ಪ್ರತಿಯೊಬ್ಬರು ಒಳ್ಳೊಳ್ಳೆ ಟ್ಯಾಲೆಂಟ್ ಇರೋ ಹುಡುಗರನ್ನ ತಗೊಂಡು ಮೂವಿ ಮಾಡಬೇಕು ಅಂತ.
और एक बात क्या है कि तो हमें कितना बोले तो कमी, जब तक कि मैं मूवी नहीं देखते तब तक कि मैं नहीं ये करते। एक बार आपको मूवी देखो, बस मैं खुद मालूम होता है कि ये क्या कंटेंट है।
ये फिल्म बनने का मेन रीज़न क्या बोले तो, एक बार फ़ोन नहीं रिसीव करे तो उसका अंजाम क्या होता है?
सही बात।
फ़ोन नहीं अंजाम क्या होता है?
ಒಂದು ಒಳ್ಳೆ ಮೆಸೇಜ್.
ये फिल्म में देखा को ही देखो, इंशाल्लाह बहुत अच्छी फिल्म है, बहुत बेहतर फिल्म है।
ಸರ್?
ಫಿಲಿಮ್ಮು ಸೂಪರ್ ಆಗಿದೆ. ನಮ್ಮ ಹೀರೋ ಅವರು ಚೆನ್ನಾಗಿ ರೋಲ್ ಮಾಡಿದ್ದಾರೆ. ಪೊಲೀಸ್ ರೋಲ್ ಚೆನ್ನಾಗಿದೆ. ಅವ್ರು ಬೆಂಗಳೂರವರು, ನಮ್ಮ ಫ್ರೆಂಡು ನಾಸೀರ್ ಚೆನ್ನಾಗಿ ಮಾಡಿದ್ದಾರೆ. ಅವರು ಚೆನ್ನಾನ ಪಿರಿ ಪಿರಿ ವಾಂಟೆಡ್ ಚೆನ್ನಾಗಿ ರೋಲ್ ಮಾಡಿದ್ದಾರೆ. ಎಲ್ಲರೂ ಸೇರು ಚೆನ್ನಾಗಿ ಮಾಡಿದ್ದಾರೆ. ಬಂದು ಒಂದು ಎಲ್ಲರೂ ಫ್ಯಾಮಿಲಿಯವ್ರು ನೋಡ್ಬೋದು. ಬಂದು ನೋಡಿ, ನಿಮಗೆ ಗೊತ್ತಾಗುತ್ತೆ.
ಫ್ಯಾಮಿಲಿ ಸಮೇತ ನೋಡ್ಬೋದು.
ಮೆಸೇಜ್ ಇದು.
ನೋಡ್ಬೋದು.
ನೀವು ನೋಡ್ತಾ ಇದ್ದೀರಾ S1.
Film नहीं देखते हैं तब तक समझ में नहीं आता और बहुत सारा अपना अपना काम कर है, उनकी मेहनत लगवा है।
जबरदस्त पिक्चर है, बहुत अच्छा है, बहुत अच्छा एक्टिंग करी सर हमारे हीरो भी बहुत अच्छा एक्टिंग करी, बहुत मेहनत लगी है। आपको देखो, पूरी फैमिली के साथ देखने की फिल्म है, मुझे तो बहुत पसंद है।
ನಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ಧನ್ಯವಾದ. ನಮ್ಮ ಕಡೆಯಿಂದ, S1 Kannada news ಕಡೆಯಿಂದ ನಮ್ಮ
ಸರ್, ಇನ್ನೊಂದು ನಮ್ಮ ಕರ್ನಾಟಕ ಕನ್ನಡ ಸಿನಿಮಾಗೆ I think first time ಅಷ್ಟು ಜನ ಮುಸ್ಲಿಮರು ಸೇರಿ ಒಂದು ಕನ್ನಡ ಸಿನಿಮಾನ ಬೆಳೆಸ್ತಾ ಇದ್ದಾರೆ. ಸೊ ಇವರೆಲ್ಲ ಫಸ್ಟ್ ಟೈಮ್ ಇಷ್ಟು ಜನ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ ನಮ್ಮ ಹೆಮ್ಮೆ ಪಡಬೇಕು. ಹಾಗೆ ಪ್ರತಿಯೊಬ್ಬರು ಕರ್ನಾಟಕ ಜನಾಂಗ ರಿಕ್ವೆಸ್ಟು, ಪ್ರತಿಯೊಬ್ಬರು ಬಂದು ನಾವೆಲ್ಲ ಒಂದೇ ಒಂದು ಒಂದು ಆಗಿ ಒಂದು ಸಿನಿಮಾ ಮಾಡಿ. ಕನ್ನಡ ಸಿನಿಮಾನೇ ಮಾಡಿರೋದು. ಹಿಂದಿ ಸಿನಿಮಾ ನಾನು ಬೇಕಾದ್ರೆ ಮಾಡ್ಬೋದಿತ್ತು, ಕೆಪಾಸಿಟಿನೂ ಇತ್ತು. ಬಟ್ ನಾನು ಕರ್ನಾಟಕದಲ್ಲಿ ಹುಟ್ಟಿರೋದು, ಅದಕ್ಕೆ ನಾನು ಕನ್ನಡ ಸಿನಿಮಾನ ಮಾಡಿರೋದು. ನೀವೆಲ್ಲ ಗೆಲ್ಲಿಸ್ಬೇಕು, ಕನ್ನಡ ಸಿನಿಮಾ ನಾನು ಬೆಳೆಸಬೇಕು, ನನಗೆ ಬೆಳೆಸಬೇಕು, ಹೊಸತನ ತರಬೇಕು ಅಂತ ಹೇಳ್ತೀನಿ ಸರ್. ನನಗೆ ಬಂದು ಬೆಳೆಸಿ ಹೊಸತನ ತಗೊಂಡು ಹೊಸಬ್ರನ್ನ ಬೆಳೆಸಿದ್ರೆ ಹೊಸತನ ಆಗುತ್ತೆ. ಸೊ ಎಲ್ಲರಿಗೂ ರಿಕ್ವೆಸ್ಟು, ದಯವಿಟ್ಟು ನಮ್ಮ ಕರ್ನಾಟಕ ಜನ ಬಂದು ಒಂದು ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದದಿಂದ ನಾವು ಸಪೋರ್ಟಿಂದ ನಾವು ಬೆಳೆಯೋಕ್ಕಾಗೋದು.
अस्सलाम वालेकुम। तो जस्टिस मूवी बहुत ज़बरदस्त है। हमारे सरकार साहिल भाई बहुत ज़बरदस्त एक्टिंग करिए। हमारे नौजवान से गुजारिश करता हूँ, पूरी फिल्म आपको देखना, फैमिली के साथ देखो, फैमिली एंटरटेनमेंट, एक सोशल मैसेज है। और हमारे बेंगलुरु के साथ यहाँ नासिर भाई, वांटेड भाई, हमारे सलमान भाई और सुहेल भाई चंद साथ यहाँ हमारे हीरो साहब के साथ बहुत ज़बरदस्त एक्टिंग कर को ये फिल्म हमारे नौजवान पूरे देखना का लोग आप लोगों से गुजारिश करता हूँ। बस इतना बोलना था, जाता हूँ, अल्लाह हाफिज़। ज़बरदस्त मूवी, लाइक करो, फॉलो करो।
माशाल्लाह बहुत बेहतर है, बहुत अच्छी बनी। सब भाई मिलको सपोर्ट करो भाई को, भाई को आगे बढ़ाओ। बेहतर फिल्म है, बेहतर फिल्म है। एक फोन नहीं उठाने का अंजाम क्या है फिल्म में दिखा भाई हमारे साहिल भाई, हमारे बहुत सारे भाई इसमें मेहनत कर रहे हैं। हमारा भाई इंस्पेक्टर का रोल भी बहुत बेहतर कर रहे हैं माशाल्लाह। बहुत सारे हमारे जिगरी दोस्त नासिर भाई बहुत अच्छा सपोर्ट
ಚಲೋ ಚಲೋ ಸರ್.
हमारा वांटेड ठाकुर।
सुपर है, जो एक अच्छा मैसेज है पिक्चर को। तो मैं देखता था तो हमारे भाई की एक्टिंग जो खाली इंस्टाग्राम में देखी, जो माशाल्लाह हमारे नासिर वांटेड, हमारे राखी, कुछ बोला उसने को हमारे की जो भी है एक्टिंग, ಪೊಲೀಸ್ ಆಕ್ಟಿಂಗ್, ಪೊಲೀಸ್ ಅವ್ರು ನೋಡಿದ್ರೆ ಅದ್ರ ಬಿಡ್ಬೇಕು, ಹಂಗ್ ಮಾಡವ್ರೆ ನಮ್ಮ ಸರ್ ಆಕ್ಟಿಂಗ್.
चेतन।
नासिर माशाल्लाह ज़बरदस्त हीरो के साथ सपोर्ट कर को ये फिल्म में लव स्टोरी में बहुत पसंद आया मुझे। इनके वास्ते इंस्टाग्राम में लाइक करिए सो और पूरा चैनल यूट्यूब में जो आ रही है हमारा कोलार।
ನಿಮ್ಮ ವಯಸ್ಸು ನಿಮ್ಮ ಹಕ್ಕು, S1 Kannada news. ಯಾವುದೇ ಸಮಸ್ಯೆ ಇರಲಿ, ನಾವು ನಿಮ್ಮ ಜೊತೆಯಲ್ಲಿ ಇದ್ದೀರಿ. ಕರೆ ಮಾಡಿ. ನಂಬರ್ ಈ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ.
की एक्टिंग बहुत पसंद है और जितने भी भाई हैं, अल्हम्दुलिल्लाह, अच्छे से अच्छी एक्टिंग करी है। तो जो जो देखना चाहते हैं, ऑडियंस आपको देखो, फुल एंजॉयमेंट करो।
आपको फिल्म एक्ट्रेस, तो इनका भी अगला महीना पिक्चर रिलीज है रमजान के बाद। तो इन्हों कोलार के मंचे बाहर गाँव ले कितना सपोर्ट कर रही है, तो कोलार वाले का तुम्हारे गाँव के छोकरे कितना सपोर्ट करती, तो मुझे अभी से यहाँ देखा तो मालूम हो रहा। All the best हमें सभी।
माशाल्लाह, आज कोलार में हमारी जस्टिस मूवी आई, तो माशाल्लाह हमारे कोलार के भाइयाँ और स्पेशली S1 news वाले बहुत अच्छा कवर करे। क्यों तो न्यूज़ एक ऐसी चीज़ है, वो कां की बैठ को कां की दिखाती है, ऐसा नहीं। S1 channel जो डेयरिंग से जो हक की बात है वो बात करते सो, और हमना भी बहुत सारा सपोर्ट करे, ऐसा सपोर्ट करते रहो और S1 channel को भी नको भूलो। क्यों तो आज हमना सपोर्ट करे, ऐसा तुम्हारे भी क्या भी पर्सनल प्रॉब्लम भी रहंदे, किसी के साथ क्या तभी जुल्म भी होते रहंदे, S1 channel को कॉल करते मन 10 लहजे में तुम्हारे घर कने रहती। ऐसे चैनल को हर हमेशा हमें सपोर्ट करना सो, ये सपोर्ट कर रही सो उनको न वापस हमना चाहता, क्यों तो हमारे जो भी परेशानी आती है इमीडिएट आपको उन्होंने सॉल्व करने वाले। जज़ाकल्लाह।
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸರ್ಕಾರ ಸಾಹಿಲ್. ಈಗ ತಾನೇ ನಮ್ಮ ಜಸ್ಟಿಸ್ ಮೂವಿ ರಿಲೀಸ್ ಆಗಿದೆ. ಅದರಲ್ಲಿ ನಾನು ಹೀರೋ ಆಗಿ ಮಾಡಿದ್ದೀನಿ, ನಮ್ಮ ನಾಸಿರ್ ಕೂಡ ಮಾಡಿದ್ದಾರೆ. ಸೊ ಕೋಲಾರಿಗೆ ನಾವು ಬಂದಿದ್ರು. ನಮಗೆ S1 news channel ಅವರು ಭಾಳ ಸಪೋರ್ಟ್ ಮಾಡಿದ್ದಾರೆ, ಜಾವೇದ್ ಭಾಯ್ ಅಂತ. ಸೊ ಪ್ರತಿಯೊಬ್ಬರಿಗೆ ಅವರು ಹೊಸಬ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ನಮ್ಮ ಕೋಲಾರಲ್ಲಿ ಲೋಕಲ್ಲು ಯಾರಿಗೋ ಅನ್ಯಾಯ ಆಗ್ತಿದೆಯಾ ಅಥವಾ ಏನೋ ಪ್ರಾಬ್ಲಮ್ ಇದೆಯಾ, ನಿಮಗೆ ಮೀಡಿಯಾಗೆ ರೀಚ್ ಮಾಡೋಕೆ ಆಗ್ತಿಲ್ಲ, ದೊಡ್ಡ ದೊಡ್ಡ ಚಾನಲ್ಗೆ ಟಚ್ ಮಾಡೋಕೆ ಆಗ್ತಿಲ್ಲ ಅಂದರೆ ನಮ್ಮ ಜಾವೇದ್ ಭಾಯ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು. S1 news channel ಅವ್ರಿಗೆ ಸ್ಕ್ರೀನಲ್ಲಿ ನೀವು ಚಾನಲ್ ಅವರು ಓನರ್ ಅವ್ರ ನಂಬರು ಹಾಕ್ತಾರೆ. ನಿಮಗೆ ಎನಿ ಪ್ರಾಬ್ಲಮ್ ಇತ್ತು ಅಂದ್ರೂ, ಏನೋ ಅನ್ಯಾಯ ಆಗ್ತಿದೆ ಅಂದರೆ ಅವ್ರಿಗೆ ಇಮಿಡಿಯೇಟ್ ಫೋನ್ ಮಾಡಿ, ನಿಮ್ಮ ಹಿಂದೆ ಬಂದು ಅವ್ರು ನಿಂತ್ಕೊಳ್ತಾರೆ. ನಿಮಗೆ ಪ್ರತಿಯೊಬ್ಬರು ನ್ಯಾಯ ಕೊಡಿಸ್ತಾರೆ ಅವರು. ಸೊ ನ್ಯಾಯ ಕೊಡಿಸೋದ್ರಲ್ಲಿ ನಂಬರ್ 1 ನಮ್ಮ ಜಾವೇದ್ ಭಾಯ್. S1 news ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಊರು ಚಾನಲು, ನೀವು ಮಾಡಿಲ್ಲ ಅಂದ್ರೆ ಬೇರೆ ಯಾರು ಮಾಡುತ್ತಾರೆ? ಫಸ್ಟು ನಿಮ್ಮ ಊರಲ್ಲಿ ನೀವು ಮಾಡಿ. ಯಾಕಂದರೆ ಪ್ರತಿಯೊಂದು ನ್ಯೂಸು ಒಂದೊಂದೇ ಹೆಜ್ಜೆ, ಪ್ರತಿಯೊಂದು ಗಲ್ಲಿಯಲ್ಲಿ ನಿಮಗೆ ಸಿಗ್ತಿರೋದು ನ್ಯೂಸು ನಿಮಗೆ ಚಾನಲಲ್ಲಿ ಸಿಗಬೇಕು. ಸೊ ನಮ್ಮ ಜಸ್ಟಿಸ್ ಮೂವಿಗೆ ಕೂಡ ಇವತ್ತು ಥಿಯೇಟರ್ ಬಂದು ಕವರೇಜ್ ಮಾಡಿ, ಒಳ್ಳೆ ರೆಸ್ಪೆಕ್ಟ್ ಮಾಡಿ, ಅವ್ರ ಬ್ರದರ್ಸ್ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ರು. ಹಾಗೂ ನೀವು ಕೂಡ ಜಸ್ಟಿಸ್ ಮೂವಿ ಭವಾನಿ ಥಿಯೇಟರ್ ಹೋಗಿ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೂ ಈ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ನಮ್ಮ ಜಾವೇದ್ ಭಾಯ್ S1 ಅಂತ ನ್ಯೂಸ್ ಚಾನಲ್ ಮಾಡಿದ್ದಾರೆ, ಅವ್ರಿಗೆ ಹಿಂಗೆ ಬೆಳೆಸಿ. ಸೊ ಕೋಲಾರಲ್ಲಿ ಏನೋ ಪ್ರಾಬ್ಲಮ್ ಆದ್ರೂ ಪ್ರಚಾರ ಮಾಡ್ತಾರೆ. ಯಾಕಂದರೆ ಒಂದು ನ್ಯಾಯ ಸಿಗಬೇಕು ಅಂದರೆ ನ್ಯೂಸ್ ಚಾನಲ್ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಸೊ ಅದು ಮುಚ್ಚಕ್ಕಾಗಲ್ಲ ನಾವು. ನ್ಯೂಸ್ ಚಾನಲ್ ಇದ್ದರೆ ಇದು ಕೋಲಾರ ಜನಕ್ಕೆ ಗೊತ್ತಾಗುತ್ತೆ. ಜನರು ನಿಮ್ಮ ಹಿಂದೆ ಬಂದು ನಿಂತ್ಕೊಂಡ್ರೆ, ಸೊ ಎಲ್ಲೋ ನಿಮ್ಗೆ ರಾಂಗ್ ಆಗೋಕೆ ಬಿಡಲ್ಲ. ಸೊ ನ್ಯಾಯ ಸಿಗತ್ತಂತ ನಾನು ಹೇಳ್ತೀನಿ ಅಷ್ಟೇ.
सिर्फ कट करो।
अस्सलाम वालेकुम वरहमतुल्लाहि वबरकातुहू। मालूम ना कौन तुम्हारा अभी सलाना प्री प्री क्या भी नहीं है। खास वीडियो बनाने का मकसद, हमारी एक जस्टिस मूवी भी आ रही है, ऐसा हमारे भाइयाँ भी सपोर्ट कर रही कोलार को। क्या भी रहंदे प्रॉब्लम, S1 Kolar के हमारे न्यूज़ चैनल जावेद भाई कर को ही, ऐसा चिंगे चैनल को सब्सक्राइब करो। इंशाअल्लाह अल्लाह अभी कामयाबी बढ़ांदा हमारा भाई के चैनल को। छोटे सपोर्ट क्या भी रहंदा, इमीडिएट कॉल करो, चक्कर लगाती सनाना प्री प्री बोल को। क्या ऑलरेडी तो पूरे तो मालूम, चुसो नल्ली पकड़ो गल्ली जो भी है, बस था S1 channel के बस।
ಹಾಯ್ ಎಲ್ಲ ಕೋಲಾರ ಜನತೆಗೆ ನಮಸ್ಕಾರ. ನಾನು ನಿಮ್ಮ ಚೇತನ್ ಕೃಷ್ಣ ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಶೇಷ ಅಂತಂದ್ರೆ, ಈಗ ಕೋಲಾರಲ್ಲಿ ಇದ್ದೀನಿ. ಕೋಲಾರಲ್ಲಿ S1 news channel ಅಂತ ನಮ್ಮ ಜಾವೇದ್ ಭಾಯ್ ಅವ್ರದ್ದು ನ್ಯೂಸ್ ಚಾನಲ್. ಅಲ್ಲಿ ಕೋಲಾರಲ್ಲಿ ನಡೆಯುವಂಥ ಪ್ರತಿಯೊಂದು ಇನ್ಸಿಡೆಂಟ್ನು time to time update ಮಾಡ್ತಾರೆ. ಸೊ ನಾವು ಜಸ್ಟಿಸ್ ಸಿನಿಮಾಗೆ ಅಂತ ನಾವು ಬೆಂಗಳೂರಿನಿಂದ ಕೋಲಾರಿಗೆ ಬಂದಿದ್ದು ಭವಾನಿ ಥಿಯೇಟರ್ಗೆ. ಸೊ ನಮ್ಮ ಜಸ್ಟಿಸ್ ಸಿನಿಮಾ ರಿಲೀಸ್ ಆಗಿದೆ. ನಮ್ಮ ಸಿನಿಮಾ ಪ್ರಮೋಷನ್ಗೋಸ್ಕರ ಅವರು ಪ್ರೀತಿಯಿಂದ ಬಂದು ನಮ್ಮ ಸಿನಿಮಾದ ಎಲ್ಲ ಪ್ರತಿಯೊಂದು ಮೇಕಿಂಗ್ ಆಗಿರ್ಬೋದು, ಜನ ರಿವ್ಯೂಸ್ ಆಗಿರ್ಬೋದು, ಪ್ರತಿಯೊಂದನ್ನು ತಗೊಂಡು ಏನು ಬೇಜಾರಿಲ್ಲದೆ ಅವರ ತಮ್ಮಂದಿರ ಥರನೇ ಯೋಚನೆ ಮಾಡಿ ಪ್ರತಿಯೊಂದು ನ್ಯೂಸ್ನ ಅಪ್ಡೇಟ್ ಮಾಡಿಬಿಟ್ಟಿದ್ದಾರೆ already. So S1 YouTube channel ಅಂತ ಇದೆ ಕೋಲಾರ್ದು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ರತಿಯೊಂದು ಅಪ್ಡೇಟ್ ನಿಮ್ಗೆ ಸಿಗುತ್ತೆ. ಸೊ ಸಪೋರ್ಟ್ ಮಾಡಿ. ಇವ್ರು ನಮಗೆ ಸಪೋರ್ಟ್ ಮಾಡ್ತಾರೆ, ನಾವೆಲ್ಲ ಅವ್ರ ಕೈ ಜೋಡಿಸಿದ್ರೆ S1 ಅನ್ನೋದು ನಂಬರ್ 1 ಆಗುತ್ತೆ. So all the best Javed Bhai, ಇದೇ ತರಾನೇ ಎಲ್ಲರಿಗೂ ಸರ್ವಿಸ್ ಕೊಡಿ. Love you.